Hi, good morning. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ಅಂಗಳದಲ್ಲಿ ಎಷ್ಟು ಚೆನ್ನಾಗಿ ಹೂವು ಅರಳಿದೆ ನೋಡಿ. ಈ ಹೂವನ್ನು ನೋಡ್ತಾ ಇದ್ದರೆ ನಮ್ಮ ಎಲ್ಲ ಮನಸ್ಸಿನಲ್ಲಿರುವ ಎಲ್ಲ ದುಃಖ ಎಲ್ಲ ನೀರಿನ ಹಾಗೆ ಕರಗತ್ತೆ ಅಂತ ಹೇಳಲಿಕ್ಕೂ ಸುಳ್ಳಾಗೋದಿಲ್ಲ. ಯಾಕಂದರೆ ನನಗೆ ಯಾವಾಗಲೂ ಮನಸ್ಸಿಗೆ ಬೇಜಾರಾದಾಗ ನಾನು ಸ್ವಲ್ಪ ಹೊರಗಡೆ ಬಂದು ಕೂತ್ಕೊಳ್ತೇನೆ, ಈ ಗಿಡಗಳನ್ನ ನೋಡ್ತೇನೆ, ಹೂವಾದರೆ ಹೂವನ್ನು ನೋಡ್ತೇನೆ. ನಮ್ಮ ಮನಸ್ಸಿನ ಎಲ್ಲ ಕಷ್ಟಗಳನ್ನು ಒಂದು ಕ್ಷಣದಲ್ಲಾದರೂ ದೂರ ಮಾಡುವ ಶಕ್ತಿ ಈ ಗಿಡಗಳಿಗಿದೆ, ಹೂವಿಗಿದೆ ಅಲ್ವಾ? ಏನಂತೀರಿ ಫ್ರೆಂಡ್ಸ್? ನನಗಂತೂ ತುಂಬ ಖುಷಿ ಗಾರ್ಡನ್ ಎಲ್ಲ ನೋಡೋದಂದರೆ. ಹಾಗೆ ಸ್ವಲ್ಪ ಹೊತ್ತು ಅಂಗಳದಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಈ ಕಡೆ ಒಳಗಡೆ ಅಡುಗೆ ಕೆಲಸಕ್ಕೆ ಬಂದೆ. ಪಪ್ಪಾಯ ಹಣ್ಣು ತಿಂತಾ ಇದ್ದೇನೆ. ಈ ಕಡೆ ಅನ್ನಕ್ಕೂ ಇಟ್ಟಿದ್ದೇನೆ. ಅನ್ನ ಇವತ್ತು ವೈಟ್ ರೈಸ್ ಮಾಡೋದು, ಹಾಗಾಗಿ ಪಾತ್ರದಲ್ಲಿ ಇಟ್ಕೊಂಡೆ, ಕುಕ್ಕರಲ್ಲಿ ಏನು ಮಾಡೋದಿಲ್ಲ. ಇವತ್ತು ಸ್ಪೆಷಲ್ಲಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ ನುಗ್ಗೆಕಾಯಿ ತಂದಿದ್ದಿತ್ತು. ನುಗ್ಗೆಕಾಯಿ ಈ ರೆಸಿಪಿ ನೋಡಿ ನಿಮಗೆ ಡೀಟೇಲಾಗಿ ನಾನು ಹೇಳ್ತೇನೆ. ಇದು ನಮಗೆ ನನಗೆ ತುಂಬ ಇಷ್ಟ. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಹಿಂಗು, ಉದ್ದು ಉದ್ದಿನಬೇಳೆ ಮತ್ತು ಮೆಂತೆ ಇದನ್ನ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆಮೇಲೆ ಕರಿಬೇವು ಸೊಪ್ಪು ಇದನ್ನು ಕೂಡ ಹಾಕ್ಕೊಂಡೆ ಸ್ವಲ್ಪ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನುಗ್ಗೆಕಾಯಿ ಈ ರೀತಿ ಸಿಪ್ಪೆ ಸುಲಿದು ಈ ರೀತಿ ಕಟ್ ಮಾಡಿಟ್ಟಿದ್ರು ನಮ್ಮ ಅತ್ತೆ. ನೋಡಿ ಇಷ್ಟು ನುಗ್ಗೆಕಾಯಿ ಇತ್ತು, ಇದನ್ನ ಸ್ವಲ್ಪ ಹಾಕ್ಕೊಳ್ಳೋದು. ಈಗ ನುಗ್ಗೆಕಾಯಿ ತುಂಬ ಅಪರೂಪ ಮತ್ತು ತುಂಬ ಕಾಸ್ಟ್ಲಿ, ಆದರೂ ಕೂಡ ನಮ್ಮ ಮನೆಯವರು ತೊಗೊಂಡು ಬಂದಿದ್ದರು. ನಮ್ಗೆ ಬೇಕಂದಮೇಲೆ ನಾವು ದುಡ್ಡಿನ ಮುಖ ನೋಡಬಾರ್ದು ಅಲ್ವಾ? ಸೊ ಹಾಗಾಗಿ ನುಗ್ಗೆಕಾಯಿ ಈ ರೆಸಿಪಿ ತುಂಬ ಟೇಸ್ಟಾಗಿರುತ್ತದೆ ಮತ್ತು ಹೆಲ್ದಿ ಕೂಡ. ಹಾಗಾಗಿ ನುಗ್ಗೆಕಾಯಿ ಈ ರೆಸಿಪಿ ಮಾಡ್ತಾಯಿದ್ದೇನೆ. ಆಮೇಲೆ ಒಂದು ಎರಡು ಬಾಳೆಕಾಯಿ ತಂದಿದ್ದಿತ್ತು, ಹಸ್ ಏನಂದರೆ ಅದು ಫ್ರೈ ಮಾಡೋ ಬಾಳೆಕಾಯಿ. ಅದಕ್ಕೂ ಕೂಡ ಅದು ಅದಕ್ಕೂ ಏನಾದರೂ ಮಾಡಬೇಕಲ್ವ, ಫ್ರೈ ಮಾಡೋದು ಬೇಡ ಅನ್ನಿಸ್ತು. ಹಾಗಾಗಿ ಅದನ್ನ ಸ್ವಲ್ಪ ಪಲ್ಯ ಮಾಡ್ಕೊಳ್ಳೋಣ ಅಂತ ಸಾಸಿವೆ ಮತ್ತು ಹಿಂಗು ಇದನ್ನ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು ಇದಕ್ಕೆ. ಜೀರಿಗೆ ಹಾಕಿ ಹಾಕ್ಕೊಂಡ್ರೆ ಈ ರೆಸಿಪಿನೂ ಕೂಡ ಸೂಪರಾಗಿರುತ್ತೆ ನೋಡಿ. ಸ್ವಲ್ಪ ಜೀರಿಗೆ, ಒಂದೇ ಸ್ಪೂನಷ್ಟು, ಚಿಕ್ಕ ಸ್ಪೂನ್ ಇದು ಜೀರಿಗೆ ಹಾಕ್ಕೊಂಡೆ. ಸ್ವಲ್ಪ ಒಂದೇ ಒಂದು ಹಸಿಮೆಣಸಿನ್ಕಾಯಿ. ದಿನ ಇಡೀ ಅಡುಗೆ ಮಾಡೋದ್ರಲ್ಲೇ ಹೋಗುತ್ತೆ ಟೈಮು. ನೋಡಿ, ಬಾಳೆ ಬಾಳೆಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಳ್ಳಿ. ಅದು ಬಾಳೆಕಾಯಿ ಅಂದರೆ ಬೇಗ ಅಂಟ್ಕೊಂಡು ಬಿಡುತ್ತೆ, ಎಣ್ಣೆ ಹಾಕಿದರೂ ಕೂಡ ಪ್ಯಾನಿಗೆ ಬೇಗ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ ಬೇಗ ಸ್ವಲ್ಪ ನೀರು ಹಾಕ್ಕೊಂಡು ಬೇಗ ಬೇಗ ಈ ಈ ರೀತಿ ತಿರ್ಗಾ ಮುರ್ಗಾ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಹೆಚ್ಚಿಗೆ ನೀರು ಹಾಕಿ ಮುಚ್ಚಿಟ್ಬಿಟ್ಟೆ. ನುಗ್ಗೆಕಾಯಿ ಕೂಡ ಸ್ವಲ್ಪ ಬೇಯಲಿಕ್ಕೆ ಬಂತು. ಆದರೆ ಈ ನುಗ್ಗೆಕಾಯಿ ಮಾತ್ರ ತುಂಬ ಗಟ್ಟಿ, ಅನ್ನಕ್ಕೂ ಕುದ ಕುದಿ ಬಂತು, ಹಾಗಾಗಿ ಮುಚ್ಚಿಟ್ಟೆ. ಫ್ರೆಂಡ್ಸ್ ನೋಡಿ ಎಷ್ಟು ದೊಡ್ಡ ಕುಂಬಳಕಾಯಿ ತೊಗೊಂಡು ಬಂದಿದ್ರು. ಇದೆಷ್ಟು ದೊಡ್ಡ ಇದೆ ನೋಡಿ, ಒಂದು ಐದು ಆರು ಕೆ ಜಿ ಇತ್ತು ಏನೋ.
ಸ್ವಲ್ಪ ಕಟ್ ಮಾಡಿ ನಮ್ಮ ಭಾವನವ್ರ ಮನೆಗೆ ಕೊಟ್ವಿ, ಅಲ್ಲಿ ಸಾಂಬಾರು ಮಾಡಲಿಕ್ಕೆ ಬೇಕಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿ ಕೊಟ್ವಿ. ಇನ್ನು ಅರ್ಧ ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗಿನ ಇದರ ಜ್ಯೂಸ್ ಮಾಡೋಣ ಅಂಥೇಳಿ. ಈಗ ಟೈಮು ಹನ್ನೆರಡು ಗಂಟೆ. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ಒಳ್ಳೆಯದು, ಬಟ್ ಬೆಳಿಗ್ಗೆ ಕಟ್ ಮಾಡಿರಲಿಲ್ಲ. ಸೊ ಹಾಗಾಗಿ ಈಗ ಕಟ್ ಮಾಡಿದ್ನಲ್ವ, ಹಾಗಾಗಿ ಈಗ ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿಯೋಣ ಅಂಥೇಳಿ. ನೀರು ಕುಡಿಯೋ ಬದಲಿಗೆ ಅದನ್ನ ಕುಡಿದ್ರೆ ಆಯಿತು ಅಷ್ಟೇ, ಏನು ವ್ಯತ್ಯಾಸ ಏನಿಲ್ಲ ಯಾವಾಗ ಕುಡಿದ್ರೂ. ಸೊ ಹಾಗಾಗಿ ಈಗ ಅದನ್ನ ಕಟ್ ಮಾಡಿರ್ತೇನೆ ನೋಡಿ. ಕುಂಬಳಕಾಯಿ ಜ್ಯೂಸ್, ಆ್ಯಶ್ ಗಾರ್ಡ್ ಜ್ಯೂಸ್ ತುಂಬ ಹೆಲ್ದಿ ಹೆಲ್ದಿಯಾಗಿರುತ್ತೆ. ಟೇಸ್ಟ್ ನೋಡಬಾರ್ದು ಹೆಲ್ದಿ ಇದ್ದಾಗ, ಹೆಲ್ದಿ ಇದ್ದಾಗ ಟೇಸ್ಟ್ ನೋಡಬಾರ್ದು. ಟೇಸ್ಟ್
ನೋಡಿ, ಕುಂಬಳಕಾಯಿ ಈ ರೀತಿ ಕಟ್ ಮಾಡ್ಕೊಂಡಾಯಿತು. ಅದನ್ನ ಒಂದೇ ಸಲ ಮಿಕ್ಸಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ತುಂಬ ಇತ್ತು, ಹಾಗಾಗಿ ಎರಡು ಸಲ ಹಾಕೊಳ್ಳೋಣ ಅಂಥೇಳಿ ಸ್ವಲ್ಪ ನೀರು ಹಾಕಿ, ಅದಕ್ಕೆ ಬೇರೆ ದಿನ ಆದರೆ ನಾನು ಶುಂಠಿ ಎಲ್ಲ ಹಾಕ್ತಿದ್ದೆ, ಆದರೆ ಇದು ವಿಸ್ತಾರ ಮಾಡೋದು ಬೇಡ, ಹಾಗೆ ನೀರು ಕುಡ್ದು ಹಾಗೆ ಕುಡಿದ್ರೆ ಆಯಿತು ಅಂಥೇಳಿ ಹಾಗೆ ಮಾಡ್ತಾಯಿದ್ದೇನೆ. ಒಂದು ವೈಟ್ ಬಟ್ಟೆ, ಅದು ಗಾಳಿಸ್ಲಿಕ್ಕಂತಲೇ ಇಟ್ಟಿದ್ದು ಬಟ್ಟೆ ಅದು. ಏನೇ ಕಾಯಿ ತುರಿ ಗಾಳಿಸೋದಿದ್ರು ಹಾಗೆ ಕಾಯಿ ಹಾಲು ತೆಗಿಬೇಕಿದ್ರೂ ಕೂಡ ಇದೇ ಬಟ್ಟೆ, ಕ್ಯಾರೆಟ್ ಜ್ಯೂಸ್ ಮಾಡಿದ್ರು ಕೂಡ ಇದೇ ಬಟ್ಟೆ, ಎಲ್ಲ ಗಾಳಿಸ್ಲಿಕ್ಕೆ ಇರುವಂಥ ಬಟ್ಟೆ ಇದು. ಸೊ ಹಾಗಾಗಿ ಇದರಿಂದ ಗಾಳಿಸ್ತಾ ಇದ್ದೇನೆ ನೋಡಿ. ಗಾಳಿಸೋದಂದರೆ ಸೋಸೋದು, ನಾವು ಈ ಕಡೆ ಗಾಳಿಸೋದು ಅಂತ ಹೇಳ್ತೇವೆ ನಮ್ಮ ಭಾಷೆಯಲ್ಲಿ, ಆಡೋ ಭಾಷೆಯಲ್ಲಿ. ಜ್ಯೂಸ್ ಮಾತ್ರ ತುಂಬ ಚೆನ್ನಾಗಿತ್ತು ನೋಡಿ. ಒಂದು ಲೋಟ ಈಗ ಕುಡ್ಕೊಂಡು ಬಿಡೋದು, ನಿಂತ್ಕೊಂಡು ಕುಡಿಬಾರ್ದು ಅಂತಾರೆ ನೀರಾದರೆ ಜ್ಯೂಸ್ ಆಗಲಿ, ಹಾಗಾಗಿ ಅಲ್ಲಿ ಸ್ವಲ್ಪ ಕೂತ್ಕೊಂಡು ಕುಡಿತೆ ಕುಡಿದ್ಬಿಟ್ಟೆ. ಬಾಳೆಕಾಯಿ ಕೂಡ ಬೆಂತು ನೋಡಿ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಉಪ್ಪು ಹಾಕಬೇಕು, ಆಮೇಲೆ ಸ್ವಲ್ಪ ಸ್ವಲ್ಪ ಕಾಯಿ ತುರಿ, ಹೆಚ್ಚು ಹಾಕಿದ್ರೂ ಕೂಡ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕಾಯಿ ತುರಿ ಹಾಕಬೇಕು. ಮತ್ತು ಇದಕ್ಕೆ ಬೆಲ್ಲ ಗಿಲ್ಲ ಏನೂ ಸೇರಿಸೋದಿಲ್ಲ, ಇದೇ ಇದೇ ಹೀಗೆ ಮಾಡಿದ್ರೆ ಚೆನ್ನಾಗಿರ್ತದೆ. ನುಗ್ಗೆಕಾಯಿ ಕೂಡ ಬೆಂತು, ಆದರೆ ಇದಕ್ಕೆ ಸ್ವಲ್ಪ ನೀರು ಬೇಕಿತ್ತು. ಸ್ವಲ್ಪ ನೀರು ಹಾಕಿದರೆ ಅದ್ರ ರಸ ಇರ್ತದಲ್ಲ, ಆ ರಸ ಹೆಚ್ಚಿಗೆ ಮಾಡಬೇಕು, ಅಂದರೆ ಚೆನ್ನಾಗಿರ್ತದೆ ಅದು. ಹಾಗಾಗಿ ಇನ್ನೊಮ್ಮೆ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು, ಅಂದರೆ ತುಂಬ ಚೆನ್ನಾಗಿ ಬೇಯಬೇಕದು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಈ ಕಡೆ ಈಗ ಸಾರು ಮಾಡಬೇಕಲ್ವ, ಸಾರು ಸಾರು ಅಂದರೆ ಸಾಂಬಾರು, ಸಾಂಬಾರಿಗೆ ಏನು ಮಾಡೋದು ಅಂತ ಹೇಳಿ ನೋಡ್ತಾ ಇದ್ದೆ. ಹಾಗೆ ಸ್ವಲ್ಪ ಒಂದು ಎರಡು ಎರಡು ತ್ರೀ ಸ್ಪೂನಷ್ಟು ನಾನು ಖಾರದ ಪೌಡ್ರ್ ಹಾಕ್ಕೊಂಡೆ. ಯಾಕಂದರೆ ಸ್ವಲ್ಪ ದಪ್ಪಗೂ ಆಗಬೇಕು, ತೆಳ್ಳಗೂ ಆಗಬೇಕು, ಎರಡು ಮಿಕ್ಸ್ ಆಗಬೇಕು. ಗಟ್ಟಿ ಅಂದರೆ ಗಟ್ಟಿಲ್ಲ, ತೆಳು ಅಂದರೆ ತೆಳು ಅಲ್ಲ. ಸ್ವಲ್ಪ ತೆಳು ಬೆಲ್ಲನೇ ಹಾಕ್ಕೊಂಡೆ. ಆಮೇಲೆ ಹುಣಸೆ ಹಣ್ಣು ಹಾಕ ಹುಣಸೆ ಹಣ್ಣಿನ ರಸ ಹಾಕಿದ್ರೂ ಆಗುತ್ತೆ, ಆದರೆ ಗೊ ಇದಿತ್ತು ಕೋಕಮ್ಮು, ಅದನ್ನೇ ಹಾಕ್ಕೊಂಡೆ ನಾನು. ಇಲ್ಲಿ ಮಸಾಲೆ ತಗೊಂಡೆ, ಇದು ಏನು ಸಾರಿಗೆ ಅಂತ ಹೇಳಿ ನಿಮ್ಗೆ ಹೇಳ್ತೇನೆ ನೋಡಿ. ಈ ಕಡೆ ನಾನು ಉದ್ದಿನಬೇಳೆ ಮತ್ತು ಮೆಂತೆ ಕೂಡ ಫ್ರೈ ಮಾಡ್ಕೊಂಡಿದ್ದೇನೆ. ಇಲ್ಲಿ ಸಾಸಿವೆ ಹಿಂಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ, ಕರಿಬೇವು ಸ್ವಲ್ಪ ಹಾಕ್ಕೊಂಡು ನೋಡಿ. ಏನು ಸಾರು ಅಂತ ನೋಡಿ ಹೇಳ್ತೇನೆ ನೋಡಿ, ನೋಡ್ತಾ ನೋಡಿ ಮುಂದೆ. ಹಾಗಲಕಾಯಿ ಹಾಗಲಕಾಯಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡೆ. ಮತ್ತು ಒಂದು ಬೆಂಡೆಕಾಯಿ ಇತ್ತು ತರಕಾರಿ ಮಧ್ಯದಲ್ಲಿ, ಅದನ್ನ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಇದರಲ್ಲೇ ಹಾಕ್ಕೊಂಡು ಬೇಯಿಸ್ಕೊಂಡೆ ನೋಡಿ.
ಈ ಸಾರು ಕೂಡ ತುಂಬ ಚೆನ್ನಾಗಿರ್ತದೆ, ನೀವು ಟ್ರೈ ಮಾಡಿ, ಎಲ್ಲ ರೆಸಿಪಿನ ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿ ಹೇಗಾಗಿತ್ತು ಅಂತೇಳಿ. ನೋಡಿ, ಆವಾಗ ಒಂದು ಮುಚ್ಚಿಟ್ಟಿದ್ನಲ್ವ ನಾನು, ಒಂದು ಕುದಿ ಬಂದಾಗ ಅನ್ನ ಬೆಂದಿದೆ. ಈಗ ಹದಿನೈದು ನಿಮಿಷ ಬಿಟ್ಟು ಹೀಗೆ ನೋಡಿದೆ. ನೀವು ಏನೇ ಗಡಿಬಿಡಿ ಇದ್ದರೂ ನೀವು ಹಾಗೆ ಈಗ ಮುಚ್ಚಿಟ್ಬಿಟ್ರೆ ನಾವು ಯಾವಾಗ ಬೇಕಂದರೂ ಬಂದು ನೋಡ್ಬೋದು, ಬೇಯಿತು ಬೇ ಬೆಂದು ಹೋಯಿತು ಅನ್ನೋ ಭಯ ಇಲ್ಲ. ಯಾಕಂದರೆ ಅದು ಸಾವಕಾಶಾಗಿ ಬೇಯೋದು. ಹಾಗಾಗಿ ಹದಿನೈದು ನಿಮಿಷ ಆದಮೇಲೆ ನಾನು ಬಾಗಿಸ್ಬಿಟ್ಟೆ. ಮಸಾಲೆ ರುಬ್ಕೊಂಡೆ. ಅದಕ್ಕೆ ನಾನು ಉದ್ದಿನಬೇಳೆ ಮತ್ತು ಮೆಂತ್ಯ ಕೂಡ ಫ್ರೈ ಮಾಡ್ಕೊಂಡಿದ್ನಲ್ವ, ಅದನ್ನು ಹಾಕಿ ಲಾಸ್ಟಿಗೆ ಇನ್ನೊಂದು ರೌಂಡು ಮಿಕ್ಸರಲ್ಲಿ ಗ್ರೈಂಡ್ ಮಾಡಿಕೊಂಡೆ. ಈ ಹಾಗಲಕಾಯಿ ಬೆಂದಿತ್ತು. ಆವಾಗ ನಾನು ಮಾವಿನಕಾಯಿ ಮಾವಿನಕಾಯಿ ಇತ್ತಲ್ವ, ಅದರದ್ದು ಒಂದು ನಾಲ್ಕೈದು ಪೀಸ್ ಅದನ್ನ ಕೂಡ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡೆ. ಆಮೇಲೆ ರುಬ್ಬಿರೋ ಮಸಾಲೆನೂ ಕೂಡ ಹಾಕ್ಕೊಂಡೆ. ತೆಳ್ಳಗೆ ಮಾಡ್ಕೊಳ್ಬೇಕು ಸ್ವಲ್ಪ, ಯಾಕಂದರೆ ಈ ಸಾರು ತುಂಬ ಟೇಸ್ಟಿಯಾಗಿರ್ತದೆ. ಹಾಗಲಕಾಯಿ ಮಾವಿನಕಾಯಿ ಹಾಕಿ ಸಾರು ಮಾಡೋದು. ಇದರಲ್ಲಿ ನಾವು ರೋಸು ಅಂತೇವೆ ನಮ್ಮ ಕೊಂಕಣಿ ಭಾಷೆಯಲ್ಲಿ. ನೋಡಬೇಕು, ತೆಳ್ಳಗೆ ಮಾಡ್ಕೊಳ್ಬೇಕು, ಯಾಕಂದರೆ ಬೇಗ ದಪ್ಪ ಆಗಿಬಿಡ್ತದೆ ಅದು. ಬೆಂದ ಕೂಡಲೇ ಅಂದರೆ ಕುದಿ ಬಂದು ಸ್ವಲ್ಪ ಇಡ್ತೇವಲ್ವ, ಆವಾಗ ಅದು ಹೆಚ್ಚಿಗೆ ದಪ್ಪ ಆಗಿಬಿಡ್ತದೆ ಸಾರು. ಸೊ ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ನೀರು ಸ್ವಲ್ಪ ತೆಳ್ಳಗೆ ಮಾಡೇ ಇಡಬೇಕು, ಆಮೇಲೆ ಕರೆಕ್ಟ್ ಆಗ್ತದೆ. ಸ್ವಲ್ಪ ಉಪ್ಪು ಕೂಡ ಹಾಕಿದೆ, ಒಂದು ಟೀ ಸ್ಪೂನಷ್ಟು ಬೆಲ್ಲ ಕೂಡ ಹಾಕಬೇಕು. ಬೆಲ್ಲ ಹೆಚ್ಚಾಗಬಾರ್ದು, ಸ್ವಲ್ಪ ರುಚಿಗೆ ತಕ್ಕಷ್ಟು, ಯಾಕಂದರೆ ಹಾಗಲಕಾಯಿ ಸ್ವಲ್ಪ ಕಹಿ ಅಲ್ವಾ. ಹಾಗಾಗಿ ಇಷ್ಟೆಲ್ಲ ರೆಸಿಪಿಗಳನ್ನ ಮಾಡಿ ಗಡದ್ದಾಗಿ ಊಟ ಕೂಡ ಮಾಡಿಕೊಂಡೆ. ಊಟ ಮಾಡಿ ನಾನೀಗ ಪಾತ್ರೆ ತೊಳಿತಾ ಇದ್ದೇನೆ. ಊಟ ಮಾಡೋ ಮೊದಲು ಇನ್ನೊಮ್ಮೆ ಸ್ನಾನ ಮಾಡ್ಕೊಂಡು ಬಂದೆ, ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಪಾತ್ರೆ ಕೂಡ ಈಗ ತೊಳ್ಕೊಳ್ಬೇಕು. ಊಟ ಆದಮೇಲೆ ಪಾತ್ರೆ ತಿಕ್ಕೋ ಒಂದು ಕೆಲಸ. ಊಟ ಮಾಡಿ ಸ್ವಲ್ಪ ಜೀರ್ಣ ಆಗಬೇಕಲ್ವ, ಹಾಗಾಗಿ. ಮೊದಲೆಲ್ಲ ಆದರೆ ನಮ್ಮಮ್ಮನಿಗೆಲ್ಲ ತುಂಬ ಕಷ್ಟ ಆಗ್ತಿತ್ತು ಹೊರಗಡೆ ಹೋಗಿ ಪಾತ್ರೆ ತೊಳೆಯೋದು. ಈಗೆಲ್ಲ ವ್ಯವಸ್ಥೆ ಒಳಗೆ ಒಳಗೆ ಎಲ್ಲ ಒಳಗೆ ಒಳಗೆ ಇರೋದ್ರಿಂದ ನಮಗೇನು ಎಷ್ಟು ಕೆಲಸ ಇದ್ದರೂ ಅದು ತ್ರಾಸದಾಯಕ ಕೆಲಸ ಅಲ್ಲ. ನಾವೇ ಅಂದ್ಕೊಳ್ಬೇಕು ಇಷ್ಟೆಲ್ಲ ಕೆಲಸ ಮಾಡ್ತೀವಿ ಅಂತ. ಆದರೆ ನಮ್ಮ ಮನೆಯಲ್ಲಿ ಮೊದಲೇ ನಮ್ಮ ಅಮ್ಮ, ನಮ್ಮ ಅತ್ತೆ ಅವರೆಲ್ಲ ಕೆಲಸ ಮಾಡಿದ್ದು, ಅದರ ಮುಂದೆ ನಮ್ಮ ಕೆಲಸ ಏನೂ ಅಲ್ಲ, ಏನೂ ಅಲ್ಲ ಅಂದರೆ ಏನೂ ಅಲ್ಲ. ಅವರಷ್ಟು ಶ್ರಮಪಟ್ಟು ಕೆಲಸ ಮಾಡ್ತಿದ್ರು. ಈಗೆಲ್ಲ ನಾವು ಮೇಲಿಂದ ಮೇಲಿಂದಲೇ ಗ್ಯಾಸಲ್ಲಿ ಅಡುಗೆ ಮಾಡೋದು, ನೀರು ಬಾವಿಯಿಂದ ಸೇದೋದಿಲ್ಲ, ಪಂಪ್ ಆನ್ ಮಾಡಿದ್ರೆ, ಮಷಿನ್ ಆನ್ ಮಾಡಿದ್ರೆ ಆಯಿತು, ನೀರು ಬರ್ತದೆ. ನೋಡಿ, ಎಲ್ಲ ವ್ಯವಸ್ಥೆ ಇದೆ. ಆದರೂ ನಮಗೆ ಕೆಲಸನೇ ಮುಗಿದಿಲ್ಲ ಅನಿಸುತ್ತಲ್ವ, ಕಾಲದ ಬದಲಾವಣೆ. ಹಾಗೆ ಪಾತ್ರೆ ತೊಳೆದು ಲಿಕ್ವಿಡ್ ಹಾಕಿ ಕೈಯಲ್ಲೂ ಕೂಡ ಕೈಯನ್ನು ಕೂಡ ಎಲ್ಲ ತೊಳ್ಕೊಂಡಾಯಿತು. ಅಲ್ಲೇ ನಮ್ಮ ಮನೆಯವರು ಬಂದು ಹೋದರು. ಈಗ ಸಾಯಂಕಾಲ ಐದೂವರೆ, ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆದೆ. ಯಾಕಂದರೆ ಇವತ್ತು ಶನಿವಾರ, ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂಥೇಳಿ.
ಹಾಯ್ ಫ್ರೆಂಡ್ಸ್, ಟೈಮ್ ಈಗ ಏಳುವರೆ. ನಾನೀಗ ಏನು ಮಾಡ್ತಾಯಿದ್ದೇನೆಂದರೆ ದೋಸೆ ಹಾಕ್ತಾಯಿದ್ದೇನೆ ರಾತ್ರಿ ಊಟಕ್ಕೆ. ಅನ್ನ ಊಟ ಮಾಡೋದಿಲ್ಲ ಇವತ್ತು, ಗೋಧಿ ಹಿಟ್ಟಿನ ದೋಸೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕಿದೆ, ಟೇಸ್ಟಿಯಾಗಿರುತ್ತೆ.
ನೋಡಿ, ಗೋಧಿ ಹಿಟ್ಟಿನ ದೋಸೆ ಮಾಡೋದು ಈಸಿ, ಯಾವ ಬೇಕಾದರೂ ಮಾಡ್ಕೋಬೋದು. ಗೋಧಿ ಹಿಟ್ಟಿರುತ್ತಲ್ವ, ಅದನ್ನ ಸ್ವಲ್ಪ ಉಪ್ಪು ಹಾಕಿ ಕಲಸಿಬಿಟ್ರೆ ಆಯಿತು, ಈಸಿ ಕೆಲಸ, ಯಾವಾಗ ಬೇಕಾದರೂ ಮಾಡ್ಕೊಳ್ಬೋದು. ಇವತ್ತು ಮಾವಿನಕಾಯಿ ಮತ್ತು ಹಾಗಲಕಾಯಿ ಹಾಕಿ ಸಾರು ಮಾಡಿದ್ನಲ್ವ, ಅದಕ್ಕೆ ಇದು ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಗೋಧಿ ಹಿಟ್ಟಿನ ದೋಸೆ ಮಾಡಿಕೊಂಡೆ. ನನಗೆ ಇಷ್ಟ ಗೋಧಿ ಹಿಟ್ಟಿನ ದೋಸೆ.
ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಇವತ್ತು ಬೆಳಿಗ್ಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಬಟ್ಟೆಯನ್ನು ವಾಷಿಂಗ್ ಮಷೀನಲ್ಲಿ ಹಾಕಿಟ್ಟು ನಾನು ನನ್ನ ಅನಗ ಅನ್ನಾವರ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಡೆಂಟಿಸ್ಟ್ ಹತ್ರ. ಬಸ್ ಸ್ಟ್ಯಾಂಡಲ್ಲಿ ಸುಮಾರು ಹೊತ್ತು ಕಾದ್ವಿ, ಯಾವುದು ಬಸ್ ಬಂದಿರಲಿಲ್ಲ, ಟೆಂಪೋನೂ ಇರಲಿಲ್ಲ. ಆಮೇಲೆ ಬಂತು, ಹೋಗಿದ್ವಿ. ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿತ್ತು. ಅವಳು ಡೆಂಟಲ್ ಟ್ರೀಟ್ಮೆಂಟ್ ನಡೀತಾ ಇದೆಯಲ್ವ, ಸೊ ಹಾಗಾಗಿ ಅಲ್ಲಿ ಹೋಗಿ ಮುಗಿಸ್ಕೊಂಡು ಬಂದ್ವಿ. ಅನಗಾಗೆ ಊಟಕ್ಕೆ ಹಾಕೊಟ್ಟೆ. ಮತ್ತು ನಾನು ಊಟ ಮಾಡೋಕ್ಕಿಂತ ಮೊದಲೇ ಮಷೀನಲ್ಲಿ ಬಟ್ಟೆ ಹಾಕಿಟ್ಟಿದ್ನಲ್ವ, ಅದೆಲ್ಲ ಒಣಗಿತ್ತು. ಸೊ ಹಾಗಾಗಿ ಬಿಸಿಲಿದೆ, ಈಗಲೇ ಹೊರಗೆ ಹಾಕೊಂಡು ಬರೋಣ ಅಂಥೇಳಿ ಹೋದೆ. ಬಿಸಿಲಿದ್ದಾಗ ಬಟ್ಟೆ ಹಾಕಿದರೆ ಬೇಗ ಒಣಗುತ್ತೆ. ಸೊ ಹಾಗಾಗಿ ಈಗಲೇ ಒಣಗಿಸ್ಕೊಂಡು ಹೋಗಿ ಆಮೇಲೆ ಊಟ ಮಾಡೋಣ ಅಂಥೇಳಿ. ಟೈಮು ಆಗಿರಲಿಲ್ಲ, ಎರಡು ಗಂಟೆ ಆಗಿತ್ತು ಅಷ್ಟೇ.
ಫ್ರೆಂಡ್ಸ್, ಬಟ್ಟೆ ಎಲ್ಲ ಹೊರಗೆ ಹಾಕಿದೆ ನೋಡಿ. ಈಗ ಎಷ್ಟೊಂದು ಬಟ್ಟೆ ಇತ್ತು, ಈಗ ಬಂದು ಹಾಕಿದೆ. ಈಗ ಮತ್ತೆ ಗಡ್ಬಡಿ ಊಟ ಮಾಡೋದು, ಮತ್ತು ಅಮ್ಮನ ಮನೆಗೆ ಹೋಗೋದು. ಯಾಕೆ ಏನು ಅಂತ ಹೇಳ್ತೇನೆ ನಿಮಗೆ, ಅಮ್ಮನ ಹೋಗೋ ಅಮ್ಮನ ಮನೆಗೆ ಹೋಗೋ ವಿಷಯ.
ನಾನು ನಮ್ಮ ಅಮ್ಮನ ಮನೆಗೆ ಹೋಗಲಿಕ್ಕೆ ರೆಡಿ ಆದೆ, ಹೋಗ್ತಾ ಇದ್ದೇನೆ ಈಗ ಬಸ್ ಹತ್ತಲಿಕ್ಕೆ. ನಾ ಒಬ್ಬಳೇ ಹೋಗ್ತಾ ಇದ್ದೀನಿ, ಅನಗನ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕಂದರೆ ನಾಳೆ ರಿಪಬ್ಲಿಕ್ ಡೇ, ಅವಳಿಗೆ ಕಂಪಲ್ಸರಿ ಸ್ಕೂಲಿಗೆ ಬರಬೇಕಂತ ಹೇಳಿದಾರಂತೆ. ಸೊ ಹಾಗಾಗಿ ಹೋಗ್ತಾ ಇದ್ದೇನೆ.
ಹಾಯ್ ಫ್ರೆಂಡ್ಸ್, ನಮ್ಮ ಅಮ್ಮನ ಮನೆ ನೋಡಿ, ಅಮ್ಮನ ಮನೆಗೆ ಬಂದಿದ್ದೆ ನಿನ್ನೆ. ನಿನ್ನೆ ಬಂದ ತಕ್ಷಣ ನಾನು ಸಂಜೆ ಆಗಿತ್ತು ಬರಲಿಕ್ಕೆ. ಸೊ ಹಾಗಾಗಿ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಮ್ಮ ಚಿಕ್ಕಮ್ಮನ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಕ್ಕಳೆಲ್ಲ ಬಂದಿದ್ದರು. ಹಾಗೆ ಮಾತಾಡ್ತಾ ಕೂತ್ಕೊಂಡು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೇನೆ ಬೆಳಿಗ್ಗೆ. ನಮ್ಮ ಕೃಷ್ಣ ನೋಡಿ, ಕಿಲಾಡಿ ಕೃಷ್ಣ, ಕಿಲಾಡಿ ಕೃಷ್ಣ. ಇವನು ಎಷ್ಟು ಕಿಲಾಡಿ ಅಂದರೆ ತುಂಬ ಕಿಲಾಡಿ ಇವನು. ಇವಳು ನಮ್ಮ ಆರ್ಯ, ನಮ್ಮ ಸಿಸ್ಟರ್ ಮಗಳು. ಸೊ ಈಗ ನಾವೀಗ ತಿಂಡಿ ಎಲ್ಲ ತಿಂದಾಯಿತು, ಬೆಳಗಿನ ತಿಂಡಿ ತಿಂದಾಯಿತು. ಈಗ ನಾವು ಸ್ವಲ್ಪ ನಮ್ಮ ತೋಟ ಎಲ್ಲ ಇದೆ, ಹಾಗೆ ನೋಡ್ಕೊಂಡು ಬರೋಣ ಅಂಥೇಳಿ. ನಾವು ಯಾವಾಗಲೂ ಇಲ್ಲೂರಿಗೆ ಬಂದಾಗ, ಅಂದರೆ ನಮ್ಮ ಅಮ್ಮನ ಮನೆಗೆ ಬಂದರೆ ನಾನು ಈ ತೋಟ ಒಂದು ಸಲ ನೋಡ್ಕೊಂಡು ಹೋಗೋದೆ. ಅಂದರೆ ಯಾಕಂದರೆ ನಾವು ತೋಟ ನೋಡದೆ ಕಡಿಮೆ ಅಲ್ಲಿ ನಮ್ಮ ಊರಲ್ಲೆಲ್ಲ. ಸೊ ಹಾಗಾಗಿ ತೋಟ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ.
ಇದು ನಮ್ಮ ಅಮ್ಮನ ಮನೆಯವ್ರ ತೋಟ. ಮನೆ ರೋಡ್ ಸೈಡಿಗಿದೆ, ಆದರೆ ತೋಟ ಮಾತ್ರ ತುಂಬ ದೂರ ಹೋಗಬೇಕು ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಯಿತು ತೋಟ. ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ವಾ. ನನಗಂತೂ ಈ ತೋಟ ನೋಡೋದಂದರೆ ತುಂಬ ಖುಷಿ. ಯಾಕಂದ್ರೆ ನಾನು ಮದುವೆ ಆಗಿ ಹೋಗೋ ಟೈಮಲ್ಲಿ ಇಲ್ಲಿ ಏನೂ ಇರಲಿಲ್ಲ, ತುಂಬ ತುಂಬ ಬರಡು ಭೂಮಿ ಇತ್ತು, ನೀರೂ ಇರಲಿಲ್ಲ, ಬಾವಿನೂ ಇರಲಿಲ್ಲ. ಬಾವಿ ಇದ್ದರೂ ಕೂಡ ನೀರಿರಲಿಲ್ಲ. ಸೊ ಹಾಗಾಗಿ ನಾವು ದೂರಿಂದ ನೀರು ತೊಗೊಂಡು ಬರ್ತಿದ್ವಿ ಮೊದಲೇ, ಮದುವೆಗಿಂತ ಮೊದಲೇ. ಯಾಕಂದರೆ ಕುಡಿಲಿಕ್ಕೆ, ಬಟ್ಟೆ ತೊಳಿಲಿಕ್ಕೆ, ಪಾತ್ರೆ ಸ್ನಾನಕ್ಕೆಲ್ಲ ದೂರಿಂದ ತರೋದಿತ್ತು. ಈಗ ಮಾತ್ರ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ತೋಟ ಎಲ್ಲ. ಬಾವಿ ಆಯಿತು, ಬೋರ್ ಆಯಿತು, ಬೋರ್ ಆಯಿತು, ಬಾವಿ ಇರಲಿಲ್ಲ. ಸೊ ಹಾಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ. ನನಗಂತೂ ನಾನು ಯಾವಾಗೂ ಮನೆ ಅಮ್ಮನ ಮನೆಗೆ ಬಂದರೂ ಕೂಡ ಒಂದು ಸಲ ತೋಟಕ್ಕೆ ಒಂದೆರಡು ಸಲ ಅಲ್ಲ, ಹೋಗೋ ತನಕ ಎಷ್ಟು ಸಲ ಬಂದು ಹೋಗ್ತೇನೆ ನನಗೆ ಗೊತ್ತಿಲ್ಲ.
ಇಲ್ಲಿ ಈಗ ಬೋರ್ ಇದೆ ನಮಗೆ, ಆದರೂ ಕೂಡ ಬಾವಿ ಸ್ಯಾಂಕ್ಷನ್ ಆಗಿದೆ ಅಂತೆ ಗೌರ್ಮೆಂಟಿಂದ. ಸೊ ಹಾಗಾಗಿ ಬಾವಿ ತೆಗೆಯೋಣ ಅಂತ ಅವ್ರು ಪ್ಲ್ಯಾನ್ ಮಾಡಿದರು. ಮೊದಲು ಹಳೆ ಬಾವಿ ಇತ್ತು, ಅದರ ಪಕ್ಕದಲ್ಲೇ ಈಗ ಹೊಸ ಬಾವಿ ತೆಗಿಬೇಕಂತೇಳಿ. ನಮ್ಮಪ್ಪನ ಕೆಲಸ ನೋಡಿ, ನಮ್ಮ ಅಪ್ಪ ಈ ರಿಂಗ್ ಬಾವಿ ರಿಂಗ್ ಇದೆಯಲ್ಲ ಅದಕ್ಕೆ ನೀರು ಹಾಕೋದು ಡೈಲಿ, ಒಂದು ಬೆಳಿಗ್ಗೆ ಮತ್ತು ಸಾಯಂಕಾಲ, ಅದೇ ಅವ್ರಿಗೆ ಕೆಲಸ. ಮತ್ತೇನೂ ಅವ್ರ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆ ತೋಟಕ್ಕೆ ನೀರು ಬಿಡೋದು, ನೀರು ಬಿಡೋದಂದರೆ ಅದು ಗೇಟ್ ಹಾಲ್ ಇರುತ್ತಲ್ಲ ಅದನ್ನು ತಿರುಗಿಸೋದು, ಇದೇ ಕೆಲಸ ಅವ್ರಿಗೆ. ಮತ್ತೇನು ಹೆವಿ ಕೆಲಸ ಏನೂ ಮಾಡಲಿಕ್ಕಾಗೋದಿಲ್ಲ. ಬಿದ್ದಿದ್ದು ಅಡಿಕೆ ಎಲ್ಲ ಹೆಕ್ಕೋದು, ಇದೇ ಕೆಲಸ ಮಾಡ್ತಾರೆ ಅವರು. ಅವರಿಗೂ ಟೈಮ್ ಪಾಸ್ ಆಗಬೇಕಲ್ವ, ಏಜ್ ಆದಾಗ ಇದೇ ಕೆಲಸ ಮಾಡ್ಕೊಂಡಿರೋದು ಅವರು. ಮತ್ತು ಸುಮ್ಮನೆ ಕೂತ್ಕೊಂಡ್ರೆ ಕೈಕಾಲೆಲ್ಲ ಹಿಡ್ದಂಗೆ ಆಗ್ತದೆ. ಹಾಗಾಗಿ ಅವರು ಒಂದು ಎರಡು ಮೂರು ಸಲ ತೋಟದ ಕಡೆ ಬರೋದು, ಅಡಿಕೆ ಹೆಕ್ಕೊಂಡು ಹೋಗೋದು, ಆಮೇಲೆ ಸ್ಪ್ರಿಂಕಲ್ ಎಲ್ಲ ಆನ್ ಮಾಡೋದು, ಇದೇ ಥರ ಈ ಕೆಲಸ ಮಾಡ್ತಾ ಇರ್ತಾರೆ ನೋಡಿ. ಇಲ್ಲಿವರೆಗೂ ಒಂದು ತೋಟ ಆಯಿತು. ಈಗ ನೆಕ್ಸ್ಟ್ ನಿಮ್ಗೆ ತೋರಿಸ್ತೇನೆ ನೋಡಿ. ಈ ಬಾವಿಯೆಲ್ಲ ದಾಟಾದಮೇಲೆ ಒಂದು ಹಳ್ಳ ಬರುತ್ತೆ. ಇದು ಹಳ್ಳ ನೋಡಿ. ಈ ಹಳ್ಳ ಹಾಂ ಈ ಕಡೆ ಕಾಣಿಸ್ತದಲ್ಲ, ಅದು ಏನೂ ಇರಲಿಲ್ಲ. ಈಗ ಒಂದು ನೋಡಿ ಈ ಈ ರೀತಿ ಬ್ರಿಡ್ಜ್ ಥರ ಮಾಡಿದ್ದಾರೆ ನಡ್ಕೊಂಡು ಹೋಗಲಿಕ್ಕೆ. ಈ ಕಡೆಯಿಂದ ಆ ಕಡೆ ಮಧ್ಯದಲ್ಲಿ ಹಳ್ಳ, ಅಂದರೆ ಮಳೆಗಾಲದೆಲ್ಲ ನೀರು ಹೋಗೋ ಜಾಗ ಅದು ನೋಡಿ. ಡೇಂಜರ್ ಇದು. ನಾನು ಅದು ಸಾವಕಾಶ ಹೋದೆ. ನಮ್ಮ ಅಮ್ಮನಿಗೆ, ನಮ್ಮ ತಮ್ಮನಿಗೆ, ಅಪ್ಪನಿಗೆಲ್ಲ ಈಸಿಯಾಗಿ ಹೋಗ್ತಾರೆ. ನಾವು ಕಾಲ ಮೇಲೆ ಕಾಲಿಟ್ಟು ಹೋಗ್ತೇವೆ ನೋಡಿ. ಇದು ಗೋಡಂಬಿ ಗಿಡ, ಗೋಡಂಬಿ ಆಗಿದೆ ನೋಡಿ, ಚೆನ್ನಾಗಾಗಿದೆ ಇದು. ಈ ತೋಟ ನಿಮ್ಗೆ ಮೊದಲನೇ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಹೊಸದಾಗಿ ತೋಟ ಮಾಡ್ತಾ ಇದ್ದಾರೆ. ಇಲ್ಲಿ ಏನೂ ಇಲ್ಲ, ಬರಡು ಭೂಮಿ ಆಗಿತ್ತು. ಜೆ ಸಿ ಬಿಲಿ ಎಲ್ಲ ಕ್ಲೀನ್ ಮಾಡಿಸಿ ಆಮೇಲೆ ಇಲ್ಲಿ ಅಡಿಕೆ ಗಿಡ ಎಲ್ಲ ಹಚ್ಚಿದ್ದಾರೆ ನೋಡಿ. ಒಂದು ಎರಡು ತಿಂಗಳಾಯ್ತು ಅಷ್ಟೇ, ಎರಡು ತಿಂಗಳಲ್ಲ ಸಾರಿ, ಒಂದು ಒಂದೂವರೆ ತಿಂಗಳಷ್ಟೇ ಆಯಿತು ಈ ಗಿಡ ಹಚ್ಚಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈಗ ಹೊಸ ತೋಟ ಇಲ್ಲಿ ಆಗತ್ತೆ, ಎಷ್ಟು ಖುಷಿ ಅಲ್ವಾ ಮನಸ್ಸಿಗೆ, ತುಂಬ ಖುಷಿ. ನಾನು ಅಮ್ಮನ ಮನೆಗೆ ಸಡನ್ನಾಗಿ ಬರೋ ಬಂದಿರೋ ಕಾರಣ ಅಂದರೆ ನಮ್ಮ ಅಂದರೆ ನಾಡ್ದು ಇವತ್ತು ಸಂಡೇ ಅಲ್ವಾ, ನಾಡ್ದು ನಮ್ಮ ಊರಿನ ತೇರು. ಹಾಗಾಗಿ ತೇರಿಗೆ ತೇರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂಥೇಳಿ ಅಮ್ಮನಿಗೆ ಕರ್ಕೊಂಡು ಹೋಗೋಣ ಅಂಥೇಳಿ ಬಂದೆ. ತುಂಬ ವರ್ಷ ಆಯಿತು ನನ್ನ ಮದುವೆ ಆಗಿ, ಈಗ ಹದಿನೈದು ವರ್ಷ ಆಯಿತು. ಒಂದು ದಿನಾನು ಒಂದು ವರ್ಷವೂ ತೇರು ನೋಡ್ಲಿಕ್ಕೆ ಬಂದೇ ಇಲ್ಲ. ಹಾಗಾಗಿ ಈ ವರ್ಷ ಕರ್ಕೊಂಡು ಹೋಗೋಣ ಅಂಥೇಳಿ ನಾನು ಕರ್ಕೊಂಡು ಹೋಗ್ಲಿಕ್ಕೆ ಬಂದೆ. ಏನಾದರೂ ಒಂದು ನೆವ ಹೇಳ್ತಾರೆ ಬರೋದು ಬರಲಿಕ್ಕೆ. ಇವ್ರು ನೋಡಿ, ಇವರೇ ನಮ್ಮ ತೋಟ ಎಲ್ಲ ರೆಡಿ ಮಾಡಿಕೊಟ್ಟಿದ್ದು. ಅಂದರೆ ಇದು ಔಟ್ಲೈನ್ ಹಾಕಿದ್ದು, ಅಡಿಕೆ ಸೆಷನ್ ನಡಿ ನೆಡಲಿಕ್ಕೆಲ್ಲವ. ಸೊ ಅವರು ತುಂಬ ನಮಗೆ ಅಂದರೆ ಅವ್ರದ್ದೊಂದು ಗ್ರೂಪ್ ಇದೆ ಕೆಲಸದವ್ರದ್ದು, ಇವರೇ ಮೇನ್ ಅದಕ್ಕೆ. ಅವ್ರು ಕರ್ಕೊಂಡು ಬರ್ತಾರೆ ನಮ್ಮ ಮನೆ ಕೆಲಸಕ್ಕೆಲ್ಲ, ಅವ್ರು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬ ಒಳ್ಳೆಯ ಜನ. ಹಾಗೆ ತೋಟ ನೋಡಿಕೊಂಡು ಮನೆ ಕಡೆ ಬಂದ್ವಿ. ಮತ್ತು ಇಲ್ಲಿ ನೋಡಿ, ನಾನು ಮದ್ರಂಗಿ ಸೊಪ್ಪು ಅಂದರೆ ತಲೆಗೆ ಹಾಕಿ ಮೆಹಂದಿ ಸೊಪ್ಪು ಅಂತಾರಲ್ಲ ಅದನ್ನ ತಗೊಂಡೆ. ಮತ್ತು ಕರಿಬೇವು ಸೊಪ್ಪು ಅದನ್ನು ಕೂಡ ತೆಕ್ಕೊಂಡೆ.
ಟೈಮ್ ಈಗ ಹತ್ತುವರೆ. ನಾವು ಈಗ ನಮ್ಮ ನಾವು ಕಲಿತಂಥ ಸ್ಕೂಲ್ ಇದು, ಪ್ರೈಮರಿ ಸ್ಕೂಲು. ಇಲ್ಲಿ ಇವತ್ತು ರಿಪಬ್ಲಿಕ್ ಡೇ, ಸೊ ಹಾಗಾಗಿ ಇಲ್ಲಿ ಪ್ರತಿಭಾ ಪುರಸ್ಕಾರ ಮತ್ತು ಮಕ್ಕಳ ಡ್ಯಾನ್ಸ್ ಎಲ್ಲ ಇತ್ತು. ಹಾಗಾಗಿ ನಾವು ಬಂದಿದ್ವಿ. ನಾವು ಮೇನಾಗಿ ಬಂದಿದ್ದು ಯಾಕಂದರೆ ನಮ್ಮ ತಮ್ಮನ ಮಗ ಕೃಷ್ಣನ ಡ್ಯಾನ್ಸ್ ಇತ್ತು, ಸೊ ನೋಡ್ಲಿಕ್ಕೆ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಪ್ರೋಗ್ರಾಮ್ ನಡೆಸ್ಕೊಟ್ರು ನೋಡಿ. ಎಲ್ಲರೂ ನಾವು ಕುತ್ಕೊಂಡು ಹೀಗೆ ಒಂದು ವಿಡಿಯೋ ಮಾಡಿದ್ವಿ ಎಲ್ಲ. ಎಷ್ಟು ಜನ, ತುಂಬ ಜನ ಬಂದಿದ್ದರು. ಮಕ್ಕಳ ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳ ತನಕ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇತ್ತು. ವೆರೈಟಿ ವೆರೈಟಿ ಡ್ಯಾನ್ಸ್ ಇತ್ತು ಎಲ್ಲ. ದೇಶಭಕ್ತಿ ಗೀತೆ ಈ ರೀತಿ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು ಮಕ್ಕಳು. ತುಂಬ ಖುಷಿ ಆಯಿತು ನಮಗೆ. ನೋಡಿ ನಮ್ಮ ತಮ್ಮನ ಮಗನ ಡ್ಯಾನ್ಸ್ ಕೃಷ್ಣಂದು ಹೇಗೆ ಸೊಂಟ ಹೇಗೆ ಕುಣಿಸ್ತಾ ಇದ್ದಾನೆ ನೋಡಿ. ಹಾಗೆ ಇದು ಗೋವಿನ ಹಾಡು ಯಾವ ರೀತಿ ಮಾಡಿದ್ರಂದರೆ ಮೈ ರೋಮಾಂಚನ ಆಯಿತು. ನನಗಂತೂ ಕಣ್ಣಲ್ಲಿ ನೀರೇ ಬಂತು. ಧರಣಿ ಮಂಡಲ ಮಧ್ಯದೊಳಗೆ ಆ ಡ್ಯಾನ್ಸು ನೋಡಿ. ನಮ್ಮ ಕೃಷ್ಣ ಯಾವ ರೀತಿ ಕುಣಿತಾ ಇದ್ದಾನೆ ನೋಡಿ. ನೋಡಿ ಜೈ ಹೋ ಆ ಡ್ಯಾನ್ಸು ಇದು. ನೋಡಿ ನೋಡಿ ಏನು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಫಸ್ಟ್ ಟೈಮ್ ಅವನು ಡ್ಯಾನ್ಸ್ ಮಾಡ್ತಾ ಇರೋದು. ಹಾಗೆ ಇದು ನೈಟು ನಾವು ಇಲ್ಲಿ ಹೊರಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ ನೋಡಿ. ಒಳಗಡೆ ಕೂತ್ಕೊಂಡು ಊಟ ಮಾಡೋಕ್ಕಿಂತ ಹೊರಗಡೆ ಕೂತ್ಕೊಂಡು ಊಟ ಮಾಡಿದ್ರೆ ಖುಷಿ ಆಗ್ತಾಯಿದೆ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಆರು ಗಂಟೆ ನಾವು ಊರಿಗೆ ಹೋಗ್ಲಿಕ್ಕೆ ರೆಡಿ ಆದ್ವಿ. ನಮ್ಮ ತಮ್ಮನ ಹೆಂಡತಿಗೂ ಬಾಯ್ ಮಾಡಿದ್ವಿ. ಈಗ ಹೊರಡೋ ಸಮಯ. ನಮ್ಮ ಕೃಷ್ಣ ಪ್ರಸಾದ್ ಇನ್ನೂ ಮಲ್ಕೊಂಡೇ ಇದ್ದ, ನಾವು ಹೊರಟ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬಾಯ್.